ಮಧುಗಿರಿ ಪಟ್ಟಣದ ಕೆ.ಆರ್. ಬಡಾವಣೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪುರಸಭೆ ವತಿಯಿಂದ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣಾ ಕಾರ್ಯಕ್ರಮದಲ್ಲಿ ಸಹಕಾರ ಸಚಿವರಾದ ಕೆಎನ್ ರಾಜಣ್ಣನವರು ಭಾಗಿಯಾಗಿ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಿಸಿದರು.
ಆಯ್ತು, ಮಾಡ್ಸೋದು. ಎಷ್ಟು ರೂಮ್ ಬೇಕು ಅವಶ್ಯಕತೆ ಇದೆ? 5 ರೂಮ್. ಈಗ ರೂಮ್ ಇಲ್ಲ, ಏನ್ ಮಾಡ್ತಾ ಇದ್ದೀರಿ?
ಈ ದಿನ ಇಡೀ ತಾಲೂಕಿನ ಎಲ್ಲ ಮಕ್ಕಳಿಗೂ ಸಹ ಉಚಿತವಾಗಿ, ಮಕ್ಕಳ್ಯಾರು ಸಹ ಕೊಂಡುಕೊಳ್ಳುವ ಪರಿಸ್ಥಿತಿ ಇರಬಾರ್ದು ಅಂತೇಳಿ, ಓದಲಿಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಅಂತೇಳಿ ನೋಟ್ ಕಾರ್ಯಕ್ರಮ ಇದೆ. ಇವತ್ತು.
ಎಲ್ಲ.
ಹಿಂದಕ್ಕೆ ಬರೋಣ ಅಣ್ಣ, ಸ್ವಲ್ಪ ಹಿಂದಕ್ಕೆ ಬರ್ರಿ, ಎಲ್ಲರೂ ಕಾಣಿಸ್ತಾರೆ.
ಇಂದ ಅಲ್ಲಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಎಲ್ಲ ಚೀಫ್ ಆಫೀಸರ್ ಆಗಿ ಆದಿಯಾಗಿ ಮತ್ತು ವಿದ್ಯಾ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಕಂದಾಯ ಇಲಾಖೆಯ ಅಧಿಕಾರಿ ವರ್ಗದವರು ಎಲ್ಲರೂ ಕೂಡ ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕಗಳನ್ನು ಕೊಡಬೇಕು ಅಂತ. ನಾವು ಹಿಂದೆ ಅಲ್ಲಿ ಕೋಟೆ ಸ್ಕೂಲಲ್ಲಿ ಒಬ್ಬ ಹುಡುಗ ನೋಟ್ ಪುಸ್ತಕ ತಗೊಳಕ್ಕೋಸ್ಕರ ಐಸ್ ಗಡ್ಡಿ ಮಾರಕ್ಕೆ ಹೋಗಿದ್ದ. ಅದನ್ನ ತಪ್ಪಿಸ್ಬೇಕು. ಮಕ್ಕಳೆಲ್ರಿಗೂ ಕೂಡ ಅವ್ರಿಗೆ ಎಷ್ಟು ಪುಸ್ತಕ ಬೇಕು, 10 ಬೇಕು, 12 ಬೇಕು. ಯಾರೋ ಹೆಣ್ಮಕ್ಳು ಹೇಳ್ತಾ ಇದ್ರು 6 ಸಾಕು ಅಂತ, ಇನ್ನೊಬ್ರು ಹೇಳ್ತಾ ಇದ್ರು 12 ಬೇಕು ಇಷ್ಟು ಅಂತ. ಅದಕ್ಕೋಸ್ಕರ ಎಲ್ರಿಗೂ ಕೂಡ 12 ಪುಸ್ತಕ ಕೊಡ್ತಾರೆ ಇವತ್ತೇನೆ. ನೀವೆಲ್ಲರೂ ಕೂಡ ಚೆನ್ನಾಗಿ ಓದ್ಬೇಕಷ್ಟೆ. ಚೆನ್ನಾಗಿ ಓದ್ಬಿಟ್ಟು ನೀವೆಲ್ಲ 100ಕ್ಕೆ 100 ನಂಬರ್ ತೆಗೆದ್ಬಿಟ್ರೆ ಮುಂದೆ ನಿಮಗೆ ಗೋಲ್ಡ್ ಮೆಡಲ್ ಸಿಗ್ತವೆ. ಚೆನ್ನಾಗಿ ಓದ್ಬೇಕು. ಎಲ್ಲ ಓದ್ಲಿಲ್ಲ ಅಂದ್ರೆ ನಿಮ್ ಕಷ್ಟ ಮುಂದೆ ದೂರ ಹೋಗಲ್ಲ. ವಿದ್ಯಾವಂತರಾಗ್ಬೇಕು. ವಿದ್ಯೆ ಮೂಲಕ ನೀವು ಸಮಾಜದಲ್ಲಿ ನನ್ನಂಗೆ ಆಗ್ಬೇಕು ಅಂತ ನೀವೆಲ್ಲ ಪ್ರಯತ್ನ ಮಾಡಿ, ಗೊತ್ತಾಯ್ತಾ? ನೀವೆಲ್ಲ ಆಫೀಸರ್ಗಳಾಗ್ಬೇಕು, ರಾಜಕಾರಣಿಗಳಾಗ್ಬೇಕು, ಸಮಾಜಕ್ಕೆ ಒಳ್ಳೆಯವರಾಗಿ ಸಮಾಜ ನಿಮ್ಮನ್ನ ಗುರ್ತಿಸೋಂಗಾಗ್ಬೇಕು. ನೀವು ಆ ರೀತಿ ಗುರ್ತಿಸಿದಾಗ ನಿಮ್ಮ ಅಪ್ಪನಿಗೆ ಗೌರವ, ನಿಮ್ಮ ತಾತನಿಗೆ ಗೌರವ, ನಿಮ್ಮ ಅಜ್ಜಿಗೆ ಗೌರವ, ನಿಮ್ಮ ಅಮ್ಮನಿಗೆ ಗೌರವ, ನಿಮ್ಮ ಅಣ್ಣ ತಮ್ಮಂದಿರಿಗೆ ಗೌರವ, ನಿಮ್ಮ ಕುಟುಂಬಕ್ಕೆ ಗೌರವ ಬರ್ತದೆ. ಆ ಗೌರವ ಬರುವಂತ ಕೆಲಸ ಮಾಡೋದು ಯಾವಾಗ ಅಂದ್ರೆ ನೀವೆಲ್ಲ ದೊಡ್ಡ ಒಳ್ಳೆ ವಿದ್ಯಾವಂತರಾದಾಗ ಮಾತ್ರ.
ಹಾಗಾಗಿ ವಿದ್ಯೆಯನ್ನ ಶ್ರದ್ಧೆಯಿಂದ ನೀವು ಅಭ್ಯಾಸ ಮಾಡಿದ್ರೆ ಸರಸ್ವತಿ ನಿಮ್ಗೆ ಒಲಿತಾಳೆ. ಶ್ರದ್ಧೆ ಬಹಳ ಮುಖ್ಯ. ಗುರುಗಳು ಏನು ಪಾಠ ಪ್ರವಚನ ಮಾಡ್ತಾರೆ ಅದನ್ನ ಶ್ರದ್ಧೆಯಿಂದ ನೀವು ಅಭ್ಯಾಸ ಮಾಡಬೇಕು. ವಿದ್ಯೆ ಯಾರೊಬ್ಬ ಸೊತ್ತೇನಲ್ಲ, ಯಾರು ಶ್ರದ್ಧೆಯಿಂದ ಅಭ್ಯಾಸ ಮಾಡ್ತಾರೆ ಅವರಿಗೆ ವಿದ್ಯೆ ಒಲಿಯುತ್ತೆ. ಶ್ರದ್ಧೆ ಇಲ್ಲದೆ ಇದ್ರೆ ವಿದ್ಯೆ ಒಲಿಯೋದಿಲ್ಲ, ವಯಸ್ಸಾಗುತ್ತೆ ಅಷ್ಟೇ ನಿಮ್ಗೆ. ವಯಸ್ಸಿನ ಜೊತೆನಲ್ಲಿ ವಿದ್ಯೆಯ ಪಾರಣ್ಯತೆಯನ್ನು ಕೂಡ ನೀವು ಗಳಿಸುವಂಥದ್ದು ಆಗ್ಬೇಕು. ನಿಮ್ಗೆ ಏನೇ ತೊಂದರೆನೂ ಕೂಡ ಇದ್ರೆ ಹೇಳಿ, ನಿಮ್ಮ ಶಾಲೆಯಲ್ಲಿ ಹೇಳಿ ಅಥವಾ ನಿಮ್ಮ SDMCಲಿ ಹೇಳಿ, ಇನ್ನೊಬ್ರಿಗೆ ಹೇಳಿ, ನಾವು ಏನ್ ಬೇಕಾದ್ರೂ ನಿಮ್ಮ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುವಂಥ ಸೌಲಭ್ಯವನ್ನು ಎಲ್ಲ ನಾವು ಮಾಡ್ಕೊಡ್ತೀವಿ. ಇವತ್ತು ನಿಮ್ಗೆಲ್ಲ ಯೂನಿಫಾರ್ಮ್ ಕೊಡ್ತಾರೆ, ಮತ್ತೆ ಶೂಗಳೆಲ್ಲ ಕೊಡ್ತಾರೆ. ಆಮೇಲೆ ನಿಮ್ಗೆಲ್ಲ ಕರೆಂಟ್ ಇಲ್ಲ ಅಂದ್ರೆ ಕರೆಂಟ್ ಹಾಕ್ಸ್ಕೊಡ್ತೀವಿ, ಪುಸ್ತಕ ಕೊಡ್ತೀವಿ, ಪಾಠ ಮಾಡ್ತಾರೆ ಮನೆ ಮುಂದೆನೆ. ಇವತ್ತೆಲ್ಲ ಟೀಚರ್ಸು ಮಧ್ಯಾಹ್ನ ಬಿಸಿ ಊಟ ಕೊಡ್ತಾರೆ. ನಿಮ್ಗೆ ಇನ್ನೂ ಏನ್ ಬೇಕಾದ್ರೂ ಮಾಡ್ಕೊಡ್ತೀವಿ, ನೀವು ಚೆನ್ನಾಗಿ ಓದ್ಬೇಕಷ್ಟೆ. ನಿಮ್ಗೆ ಏನೇ ತೊಂದರೆ ಇದ್ರು ಕೂಡ ನಿವಾರಣೆ ಮಾಡ್ತೀವಿ ನಾವು. ನೀವೆಲ್ಲರೂ ಕೂಡ ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ನಿಮ್ಮ ಮನೆಗೆ, ನಿಮ್ಮ ಊರಿಗೆ, ನೀವು ಓದಿದಂಥ ಶಾಲೆಗೆ ಕೀರ್ತಿ ತರುವಂಥ ಕೆಲಸ ನೀವು ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಮೂಲಕ ಇವತ್ತು ತರಾತುರಿನಲ್ಲಿ ನಿಮ್ಮನ್ನೆಲ್ಲ ನೆಲದಲ್ಲಿ ಕೂರಿಸ್ಬಿಟ್ಟಿದ್ದೀವಿ. ಬೇರೆ ದಿವಸ ಆಗಿದ್ರೆ ಶಾಮಿಯಾನ ಹಾಕ್ಸಿ, ಕುರ್ಚಿ ಹಾಕ್ಸಿ, ಎಲ್ಲರಿಗೂ ಕೂರಿಸಿ ನಿಮ್ಗೆಲ್ಲ ಕೊಡುವುದಾಗಿತ್ತು. ಆದ್ರೆ ನೋಟ್ ಪುಸ್ತಕ ವಿತರಣೆ ವಿಳಂಬ ಆಗಬಾರ್ದು, ನಿಮ್ಗೆಲ್ಲ ಶಾಲೆಗಳು ಪ್ರಾರಂಭ ಆಗಿರೋದ್ರಿಂದ ಆ ತರಾತುರಿನಲ್ಲಿ ನೋಟ್ ಪುಸ್ತಕಗಳ ವಿತರಣೆಯನ್ನ ಮಾಡ್ತಾ ಇದ್ದೀವಿ. ಅದು ಅನ್ಯಥಾ ಭಾವಿಸಬಾರ್ದು. ಮತ್ತೆ ಮಧುಗಿರಿಯಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳಿಗೂ ಇವತ್ತು ತಪ್ಪದೆ ನಾಳೆ ಒಳಗಡೆ ನೋಟ್ ಪುಸ್ತಕಗಳು ಅಂಗಡಿಯಲ್ಲಿ ಪುಸ್ತಕ ಅವ್ರು ಎಷ್ಟು ಬೇಕಾಗ್ತದೆ ಅಷ್ಟನ್ನು ಕೂಡ ವಿತರಣೆ ಆಗಬೇಕು ಅಂತಕ್ಕಂಥ ಸೂಚನೆ ನಾನು ಈಗಾಗಲೇ ಕೊಟ್ಟಿದ್ದೇನೆ. ಹಾಗಾಗಿ ಎಲ್ಲಿ ಯಾರಿಗಾದ್ರೂ ಶಾಲೆಯಲ್ಲಿ ಮಕ್ಕಳಿಗೆ ವಿತರಣೆ ಆಗದೆ ಇದ್ರೆ ನನ್ನ ಗಮನಕ್ಕೆ ಅಥವಾ ಅಧಿಕಾರಿಗಳ ಗಮನಕ್ಕೆ, ನಿಮ್ಮ ಪುರಸಭಾ ಸದಸ್ಯಗಳ ಗಮನಕ್ಕೆ ತಂದ್ರೆ ಅದನ್ನ ಕೂಡಲೇ ವಿತರಣೆ ಮಾಡಿಕೊಡ್ತಾರೆ ಅಂತಕ್ಕಂಥದ್ದನ್ನು ಕೂಡ ತಿಳಿಸಿ ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ. ತಾವು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ನಿಮ್ಮ ಜೊತೆ ನಾವು ಇದ್ದೇವೆ. ನೀವು ಒಳ್ಳೆ ವಿದ್ಯಾವಂತ.